ಹಾಯ್ ಗೆಳೆಯರೇ, ಇವನು ನವೀನ್ ಒಂದು ಕಂಪನಿಯಲ್ಲಿ ಅಲ್ಲಿ ಕೆಲಸ ಮಾಡುತ್ತದೆ. ಅಲ್ಲಿ ಅವನಿಗೆ ಸಂಬಳ ಸ್ವಲ್ಪ ಕಡಿಮೆ, ಹಾಗಾಗಿ ಅವನು ಸಂಬಳಕ್ಕೆ ತಕ್ಕಂತೆ ಒಂದು ಸಣ್ಣ ರೂಮ್ ನೋಡಲು ಅವನ ಫ್ರೆಂಡ್ಗೆ ಹೇಳಿದ. ಅವನ ಫ್ರೆಂಡ್ಗೆ ಸ್ವಲ್ಪ ಜಾಸ್ತಿ ಕಾಂಟ್ಯಾಕ್ಟ್ ಇದ್ದರಿಂದ ಅವನು ಕೆಲವು ಕಡೆ ವಿಚಾರಿಸಿ ನವೀನ್ಗಾಗಿ ಒಂದು ಪೆಂಟ್ ಹೌಸ್ ಅನ್ನು ನೋಡಿದ. ಆ ಮನೆಯ ಓನರ್ ಒಂದು ನಾರ್ತ್ ಇಂಡಿಯನ್ ದಂಪತಿಗಳು. ಅವರು ತುಂಬಾ ವರ್ಷಗಳ ಹಿಂದೆ ಬೆಂಗಳೂರಿಗೆ ಬಂದು ಇಲ್ಲಿ ಸೆಟಲ್ ಆಗಿದ್ದಾರೆ. ಪೆಂಟ್ ಹೌಸ್ ಕೆಳಗಡೆ ಮನೆಯಲ್ಲಿ ಓನರ್ ಗಂಡ ಮತ್ತು ಹೆಂಡತಿ ಉಳಿದುಕೊಂಡಿದ್ದಾರೆ. ಅವರಿಗೆ ಮಕ್ಕಳು ಇಲ್ಲ. ಗಂಡ ಒಂದು ಕಾಂಟ್ರಾಕ್ಟರ್ ಕೆಲಸ ಮಾಡುತ್ತಾನೆ. ನವೀನ್ ಆ ಮನೆಯನ್ನು ನೋಡಿ ಅವನ ಬಜೆಟ್ ಅಲ್ಲಿ ಇದ್ದರಿಂದ ಆ ಮನೆಯನ್ನು ಸೇರಲು ಒಪ್ಪಿಕೊಂಡ. ಓನರ್ ಜೊತೆ ಮಾತನಾಡುವಾಗ ಓನರ್, ನೀನು ಇಲ್ಲಿ ಈ ಮನೆಯಲ್ಲಿ ಇರಬೇಕಾದರೆ ಕೆಲವೊಂದು ಕಂಡೀಷನ್ಗಳು ಇವೆ ಅಂತ ಹೇಳಿದರು. ನವೀನ್ ಎಲ್ಲದಕ್ಕೂ ಒಪ್ಪಿಕೊಂಡವನು. ಆಮೇಲೆ ನವೀನ್ ಅವನ ಫ್ರೆಂಡ್ಗೆ ಕಾಲ್ ಮಾಡಿ, ಏನೋ ಇದು, ಇವರು ಇಷ್ಟೊಂದು ಕಂಡೀಷನ್ ಹೇಳುತ್ತಿದ್ದಾರೆ, ಇದೇ ರೀತಿ ಇದ್ರೆ ನಾನು ಇಲ್ಲಿ ಒಂದು ತಿಂಗಳು ಇರೋದು ಕಷ್ಟವಾಗುತ್ತದೆ ಅಂತ ಹೇಳಿದ. ಅದಕ್ಕೆ ಅವನ ಫ್ರೆಂಡ್, ಕೂಲ್ ಮಾಮ ಕೂಲ್, ಅವನು ಹಾಗೆ ಹೇಳುತ್ತಾನೆ, ಆದರೆ ಅವನಿಗೆ ಅಷ್ಟು ಸೀನ್ ಇಲ್ಲ. ಅಷ್ಟಕ್ಕೂ ಅವನು ಮನೆಯಲ್ಲಿ ಇರುವುದು ತುಂಬಾ ಅಪರೂಪ. ಯಾವುದೇ ಸಮಯದಲ್ಲಿ ಬಂದು ಹೋಗುತ್ತಾನೆ, ಇಲ್ಲ ಅಂದರೆ ತನ್ನ ಕೆಲಸದ ಮೇಲೆ ಊರು ಊರು ಅಲೆಯುತ್ತಾ ಇರುತ್ತಾನೆ. ನಿನಗೆ ಯಾವ ಟೆನ್ಷನ್ ಬೇಡ, ನೀನು ಅಲ್ಲಿ ಆರಾಮವಾಗಿ ಇರ್ತೀಯ ಅಂತ ಹೇಳಿದ. ನವೀನ್ ಆ ಮನೆಯನ್ನು ಸೇರಿಕೊಂಡ ಅಗತ್ಯವಾದ ಸಾಮಾನುಗಳನ್ನು ತಂದು ಮನೆಯನ್ನು ಜೋಡಿಸಿಕೊಂಡ. ಮರುದಿನ ಬೆಳಿಗ್ಗೆ ನವೀನ್ ಎದ್ದು ರೂಮ್ ಹೊರಗೆ ಬಂದನು. ಆಗಲೇ ಅಲ್ಲಿ ಮೊದಲ ಸಾರಿ ಅಮೃತ ಆಂಟಿಯನ್ನು ನೋಡಿದ. ಅಮೃತ ಓನರ್ನ ಹೆಂಡತಿ. ಅವಳು ಬೆಳಿಗ್ಗೆ ಚೆನ್ನಾಗಿ ಸ್ನಾನ ಮುಗಿಸಿ ಮನೆಯ ಮುಂದೆ ರಂಗೋಲಿ ಹಾಕುತ್ತಿದ್ದಳು. ಅವಳ ಸೀರೆಯನ್ನು ಇಟ್ಟುಕೊಂಡು ಕುಳಿತು ರಂಗೋಲಿ ಹಾಕುತ್ತಿರುವುದನ್ನು ನವೀನ್ ನೋಡುತ್ತಾ ನಿಂತ. ಅವಳು ಇನ್ನೊಂದು ಕಡೆ ಮುಖ ಹಾಕಿ ಕುಳಿತಿದ್ದರಿಂದ ಅವಳ ಮುಖ ಸರಿಯಾಗಿ ಕಾಣಿಸುತ್ತಿರಲಿಲ್ಲ. ಆದರೆ ಅವಳ ಫಿಗರ್ ಮಾತ್ರ ಸೂಪರ್, ಪರ್ವದ ಶಿಲಾಬಾಳಿಕೆಯಂತೆ ಕಾಣಿಸುತ್ತಿದ್ದಳು. ಆಂಟಿಯನ್ನು ನೋಡಿ ನವೀನ್ ಮನದಲ್ಲೇ ಅಂದುಕೊಂಡ, ನಮ್ಮ ಓನರ್ ತುಂಬಾ ಅದೃಷ್ಟವಂತರು, ಸುಂದರವಾದ ಹೆಂಡತಿ ಮನೆ ಇದ್ದಾಗ ಅವರಿಗೆ ಇನ್ನೇನು ಬೇಕು ಎಂದು. ರಂಗೋಲಿ ಹಾಕಿದ ನಂತರ ಆಂಟಿ ಅಲ್ಲಿಂದ ಹೋಗಿಬಿಟ್ಟರು. ನವೀನ್ ಕೂಡ ಫ್ರೆಶ್ ಆಗಿ ತನ್ನ ಆಫೀಸ್ಗೆ ಹೋಗೋಣ ಎಂದು ಬೈಕ್ ತೆಗೆದುಕೊಂಡ. ಅಷ್ಟರಲ್ಲಿ ಓನರ್ ಅಂಕಲ್ ಬಂದು, ನವೀನ್, ನೀನು ನನಗೆ ಒಂದು ಚಿಕ್ಕ ಸಹಾಯ ಮಾಡಬೇಕು ಎಂದು ಕೇಳಿದರು. ಅದಕ್ಕೆ ನವೀನ್, ಅಯ್ಯೋ ಅದು ಏನು ಅಂಕಲ್, ಹೇಳಿ ತಪ್ಪದೇ ಮಾಡುತ್ತೇನೆ ಎಂದು ಕಳೆದನು. ಅಂಕಲ್, ಏನೂ ಇಲ್ಲ, ನಾನು ಬಿಸಿನೆಸ್ ಕೆಲಸಕ್ಕಾಗಿ ಒಂದು ತಿಂಗಳು ಬೇರೆ ಊರಿಗೆ ಹೋಗುತ್ತಿದ್ದೇನೆ. ಇಲ್ಲಿ ಆಂಟಿ ಒಬ್ಬರೇ ಇರುತ್ತಾರೆ, ಅವರಿಗೆ ಏನಾದರೂ ಅಗತ್ಯವಿದ್ದರೆ ನೀನು ಸ್ವಲ್ಪ ನೋಡಿಕೋ ಎಂದು ಹೇಳಿದರು. ಅಂಕಲ್ ಹೇಳಿದ್ದನ್ನು ಕೇಳಿ ನವೀನ್ ಮನಸ್ಸಿನಲ್ಲಿ ಸಂತೋಷದಿಂದ, ನೀವು ಏನು ಚಿಂತೆ ಮಾಡಬೇಡಿ, ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿದ. ಆಂಟಿ ಜೊತೆ ಪರಿಚಯವನ್ನು ಮಾಡಿಕೊಳ್ಳಲು ಇದು ಒಳ್ಳೆಯ ಅವಕಾಶ ಎಂದು ನವೀನ್ ಭಾವಿಸಿದ.
ಆ ದಿನ ಸಂಜೆ ಆಂಟಿ ತನ್ನನ್ನು ಕರೆದು ಏನಾದರೂ ಕೇಳುತ್ತಾರೋ ಎಂದು ಕಾಯುತ್ತಿದ್ದ. ಆದರೆ ಅವನಿಗೆ ನಿರಾಶೆ ಕಾದಿತ್ತು. ಆಂಟಿಯವಳ ಪಾಡಿಗೆ ಮನೆ ಬಾಗಿಲು ಹಾಕಿಕೊಂಡು ಇದ್ದಳು. ಮರುದಿನ ಬೆಳಿಗ್ಗೆ ಆಫೀಸ್ಗೆ ಹೋಗುವ ಮೊದಲು ನವೀನ್ ತಾನಾಗಿಯೇ ಓನರ್ ಮನೆಗೆ ಹೋಗಿ ಬೆಲ್ ಹೊಡೆದ. ಅಲ್ಲಿ ಆಂಟಿ ಒಳಗಿಂದ ಯಾರು ಎಂದು ಕೇಳಿದರು. ಆಗ ನವೀನ್, ಆಂಟಿ, ನಾನು ನವೀನ್, ನಿಮ್ಮ ಟೆನೆಂಟ್. ನಾನು ಆಫೀಸ್ಗೆ ಹೋಗುತ್ತಿದ್ದೇನೆ. ಏನಾದರೂ ಬೇಕಾದರೆ ಹೇಳಿ, ಬರುವಾಗ ತರುತ್ತೇನೆ ಎಂದು ಕೇಳಿದಾಗ ಆಂಟಿ, ನನಗೆ ಏನು ಬೇಡ ನವೀನ್. ಏನಾದರೂ ಅಗತ್ಯವಿದ್ದರೆ ನಾನು ನಿನ್ನ ಬಳಿ ಬಂದು ಕೇಳುತ್ತೇನೆ ಎಂದು ಉತ್ತರಿಸಿ ಧನ್ಯವಾದ ಎಂದು ಹೇಳಿ ಬಾಗಿಲು ಮುಚ್ಚಿದರು. ಈಗಲೂ ಕೂಡ ಆಂಟಿ ಮನೆಯೊಳಕ್ಕೆ ಹೋಗಿ ಬಾಗಿಲು ಮುಚ್ಚಿಕೊಂಡಿದ್ದರಿಂದ ನವೀನ್ಗೆ ಅವಳ ಜೊತೆ ಮಾತನಾಡುವ ಅವಕಾಶ ಸಿಗಲಿಲ್ಲ. ಇವರು ಇಷ್ಟು ಸ್ಟ್ರಿಕ್ಟ್ ಆಗಿದ್ರೆ ಹೇಗೆ? ಕಷ್ಟ ಕಷ್ಟ ಅಂತ ಮನಸ್ಸಲ್ಲೇ ಅಂದುಕೊಳ್ಳುತ್ತಾ ಅವರು ಆಫೀಸಿಗೆ ಹೊರಟು ಹೋಗಿದರು. ಇನ್ನು 2 ದಿನಗಳ ನಂತರ ನವೀನ್ ಏನೋ ಕೆಲಸದ ಬಗ್ಗೆ ಯೋಚಿಸುತ್ತಾ ಗಡಿಬಿಡಿಯಲ್ಲಿ ಮೆಟ್ಟಿಲುಗಳನ್ನು ಏಕಕಾಲದಲ್ಲಿ ಇಳಿದಾಗ ಆಂಟಿ ಮೇಲಕ್ಕೆ ಬರುತ್ತಿದ್ದರು. ಇಬ್ಬರು ಗಡಿಬಿಡಿಯಲ್ಲಿ ಒಬ್ಬರನ್ನೊಬ್ಬರು ನೋಡಿಕೊಳ್ಳದೆ ಡ್ಯಾಶ್ ಹೊಡೆದರು. ಆಗ ನವೀನ್ ಮೊದಲ ಬಾರಿಗೆ ಆಂಟಿಯ ಮುಖವನ್ನು ನೋಡಿದ. ಅವರು ಹಿಂದಿ ಸೀರಿಯಲ್ಸ್ನ ಹೀರೋಗಳಂತೆ ತುಂಬಾ ಸುಂದರವಾಗಿದ್ದರು. ಆಂಟಿ ಆ ರೀತಿ ಡಿಕ್ಕಿ ಹೊಡೆದಾಗ ನವೀನ್ನ ಮನಸ್ಸಿನಲ್ಲಿ ಏನೋ ಒಂದು ರೀತಿಯಲ್ಲಿ ತಿಳಿಯದ ಫೀಲಿಂಗ್ಸ್ ಬರತೊಡಗಿದವು. ಅದೇ ದಿನ ಅವನು ಡಿಸೈಡ್ ಮಾಡಿದ, ಹೇಳ್ತಾ ಇಲ್ಲ, ಈ ಆಂಟಿ ಜೊತೆ ಒಮ್ಮೆ ಸೇರಬೇಕು. ಆದರೆ ಹೇಗೆ ಅನ್ನೋದು ಮಾತ್ರ ಅವನಿಗೆ ಗೊತ್ತಾಗುತ್ತಿರಲಿಲ್ಲ. ಅದೇ ವಿಷಯವನ್ನು ಅವನು ಫ್ರೆಂಡ್ಗೆ ಹೇಳಿದಾಗ ಅವನ ಫ್ರೆಂಡ್ ಅವನಿಗೆ ಆಂಟಿ ನಂಬರ್ ಕೊಟ್ಟ. ಆ ನಂಬರ್ ತೆಗೆದುಕೊಂಡ ನವೀನ್ ಏನಾದರೂ ಪ್ರಾಬ್ಲಮ್ ಆಗಬಹುದೇನೋ ಅಂತ ಭಯಪಡುತ್ತಿದ್ದಾಗ ಅವನ ಫ್ರೆಂಡ್ ನಗುತ್ತಾ, ಏನೂ ಆಗುವುದಿಲ್ಲ, ಆ ರೀತಿ ಏನು ಯೋಚನೆ ಮಾಡಬೇಡ. ಆಂಟಿ ನನಗೆ ಒಂದು ಡೇಟಿಂಗ್ ಆಪ್ ಅಲ್ಲಿ ಪರಿಚಯವಾಗಿದ್ದಳು. ನನ್ನ ಜೊತೆ ರೆಗ್ಯುಲರ್ ಆಗಿ ಚಾಟ್ ಮಾಡುತ್ತಾಳೆ. ಅವಳಾಗಿಯೇ ತನ್ನ ಮನೆಯಲ್ಲಿ ರೂಮ್ ಖಾಲಿ ಇದೆ, ಯಾರನ್ನಾದರೂ ಬಾಡಿಗೆಗೆ ಕರೆದುಕೊಂಡು ಬಾ ಅಂತ ನನಗೆ ಹೇಳಿದಳು. ಹೀಗೆ ಅವನು ಆಂಟಿಯ ಬಗ್ಗೆ ನವೀನ್ಗೆ ಹೇಳಿದ. ತನ್ನ ಫ್ರೆಂಡ್ ಹೇಳಿದ ಮಾತನ್ನು ಕೇಳಿ ನವೀನ್ಗೆ ಆಶ್ಚರ್ಯವಾಯಿತು. ಮರೆ ಹೋಗಿ ಕೇಳಿದ್ದೇನೆ, ಅವರು ಯಾವಾಗಲೂ ರಿಸರ್ವ್ ಆಗಿ ಇರುತ್ತಾರೆ ಎಂದಾಗ ಅದಕ್ಕೆ ಅವನ ಫ್ರೆಂಡ್, ಅವರು ಹೊರಗಡೆ ತೋರಿಸಲು ಆಕ್ಟಿಂಗ್ ಮಾಡುತ್ತಾರೆ. ನಿಜ ಹೇಳಬೇಕು ಅಂದ್ರೆ ಅವಳಿಗೆ ಮ್ಯಾರಿಡ್ ಲೈಫ್ನಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಆ ವಿಷಯವನ್ನು ನನ್ನ ಹತ್ತಿರ ಎಷ್ಟೋ ಬಾರಿ ಹೇಳಿದ್ದಾಳೆ. ನೀನು ಆರಾಮಾಗಿ ಪ್ರೊಸೀಡ್ ಆಗು ಅಂತ ಹೇಳಿದ. ಮರುದಿನ ನವೀನ್ ಫೋನ್ ಮೂಲಕ ಆಂಟಿಗೆ ಒಂದು ಮಿಸ್ ಕಾಲ್ ಕೊಟ್ಟ. ಒಂದು 10 ನಿಮಿಷಗಳ ನಂತರ ಆಂಟಿ ಫೋನ್ ಮಾಡಿದಳು. ನವೀನ್ಗೆ ಮೊದಲು ಸ್ವಲ್ಪ ಭಯವಾಗುತ್ತಿತ್ತು. ಮೊದಲು ನವೀನ್ ಭಯದಲ್ಲಿ ಮಾತನಾಡಲಾಗದೆ ರಾಂಗ್ ನಂಬರ್ ಅಂತ ಹೇಳಿ ಕಾಲ್ ಕಟ್ ಮಾಡಿದ. 1 ಗಂಟೆ ಬಳಿಕ ಏನು ಬೇಕಾದರೂ ಆಗಲಿ ಅಂತ ಧೈರ್ಯ ತಂದುಕೊಂಡು ಅವಳಿಗೆ ಮತ್ತೊಂದು ಮಿಸ್ ಕಾಲ್ ಕೊಟ್ಟ. ಅವಳು ಮತ್ತೆ ಕಾಲ್ ಬ್ಯಾಕ್ ಮಾಡಿದಳು. ನೀವು ಅಮೃತನಾ ಅಂತ ಕೇಳಿದಳು. ಹೌದು, ನೀವು ಯಾರು ಎಂದು ಕೇಳಿದಳು ಆಂಟಿ ನವೀನ್ಗೆ. ಏನು ಹೇಳಬೇಕು ಅಂತ ಗೊತ್ತಾಗದೆ ನೀವು ನನಗೆ ಗೊತ್ತು ಅಂತ ಹೇಳಿದ.
ಅದನ್ನು ಕೇಳಿ ಆಂಟಿ ಸೀರಿಯಸ್ ಆಗಿ, ನೀನು ಯಾರು ಹೇಳು ಅಂತ ಕೇಳಿದರು. ಯಾಕೆ ಅಷ್ಟು ಸೀರಿಯಸ್ ಆಗ್ತಾ ಇದ್ದೀಯರಾ, ನಾನು ನಿಮ್ಮ ಫ್ಯಾನ್ ಎಂದನು ನವೀನ್. ಆಂಟಿಗೆ ಇನ್ನಷ್ಟು ಕೋಪ ಬಂದು ಫೋನ್ ಕಟ್ ಮಾಡಿದಳು. ಸ್ವಲ್ಪ ಹೊತ್ತಲ್ಲಿ ನವೀನ್ ಸಾರಿಯೇ ಅಂತ ಮೆಸೇಜ್ ಕಳುಹಿಸಿದ. ಅವಳು ಏನೂ ರಿಪ್ಲೈ ಮಾಡಲಿಲ್ಲ. 2 ದಿನಗಳ ಹಾಗೆ ಕಳೆಯಿತು. ಅದಾದ ಮೇಲೆ ಒಂದು ದಿನ ಯಾವುದೋ ಫೆಸ್ಟಿವಲ್ಗೆ ವಿಶ್ ಮಾಡಿ ನವೀನ್ ಮೆಸೇಜ್ ಕಳುಹಿಸಿದ. ಅವಳು ಅದಕ್ಕೆ "Thank you, same to you" ಅಂತ ರಿಪ್ಲೈ ಮಾಡಿದಳು. ಹಾಗೆ ಅವರಿಬ್ಬರ ಮಧ್ಯೆ ಚಾಟಿಂಗ್ ಸ್ಟಾರ್ಟ್ ಆಯ್ತು. ಮಾತಿನ ಮಧ್ಯದಲ್ಲಿ ಅವಳು ತುಂಬಾ ಸಾರಿ ಕೇಳಿದಳು, ಇನ್ನೇನು ಯಾರು ಅಂತ. ಆದರೆ ನವೀನ್ ಮಾತ್ರ ಭಯದಿಂದ ಅವನ ಹೆಸರು ಹೇಳಲಿಲ್ಲ. ಆನಂತರ ಇಬ್ಬರು ಫೋನ್ ಮೂಲಕ ಮಾತನಾಡುತ್ತಿದ್ದರು. ಆದರೆ ನವೀನ್ ತನ್ನ ಹೆಸರು ಮಾತ್ರ ಹೇಳಲಿಲ್ಲ. ಹಾಗೆ ಒಂದು 15 ದಿನ ಕಳೆಯಿತು. ಇಬ್ಬರು ಸ್ವಲ್ಪ ಕ್ಲೋಸ್ ಆದರೂ ಒಂದು ರಾತ್ರಿ 12 ಗಂಟೆಗೆ ಫೋನ್ ಮಾಡಿದಳು. ನನಗೆ ತುಂಬಾ ಜ್ವರ ಇದೆ, ಟ್ಯಾಬ್ಲೆಟ್ ತೆಗೆದುಕೊಂಡು ಬಾಯ್ ಅಂತ ಹೇಳಿದಳು ಆಂಟಿ. ನವೀನ್ ಕೂಡಲೇ ಮೆಡಿಕಲ್ ಶಾಪ್ಗೆ ಹೋಗಿ ಟ್ಯಾಬ್ಲೆಟ್ ತೆಗೆದುಕೊಂಡು ಬಂದು ಆಂಟಿ ಮನೆ ಬೆಲ್ ಮಾಡಿದ. ಆಂಟಿ ಬಾಗಿಲು ತೆರೆದು ನೋಡಿದರೆ ಎದುರುಗಡೆ ನವೀನ್ ನಿಂತಿದ್ದನು. ಇಷ್ಟು ದಿನ ತನ್ನ ಜೊತೆ ಮಾತನಾಡುತ್ತಾ ಇದ್ದಿದ್ದು ನೀನಾ ನವೀನ್ ಅಂತ ಕೇಳಿದಳು. ಅವನು ಸ್ವಲ್ಪ ಭಯಪಡುತ್ತಲೇ ಆಂಟಿಗೆ ಟ್ಯಾಬ್ಲೆಟ್ ಕೊಟ್ಟಿದ್ದನ್ನು ಕರೆಕೊಳ್ಳುತ್ತಾ ಅಲ್ಲಿಂದ ತನ್ನ ರೂಮ್ಗೆ ಹೊರಟು ಬಿಟ್ಟ. ಮರುದಿನ ಬೆಳಿಗ್ಗೆ ಆಂಟಿ ನವೀನ್ಗೆ ಮೆಸೇಜ್ ಮಾಡಿದಳು, ಜ್ವರ ಕಡಿಮೆಯಾಗಿದೆ, ಧನ್ಯವಾದಗಳು ನವೀನ್ ಅಂತ. ಅಬ್ಬಾ, ಆಂಟಿಗೆ ನನ್ನ ಮೇಲೆ ಕೋಪ ಇಲ್ಲವೇ ಅಂದ ಅವನಿಗೆ ಗೊತ್ತಾಯ್ತು. ಆನಂತರ ಆಂಟಿ ನವೀನ್ಗೆ ಕಾಲ್ ಮಾಡಿ, ಅದೆಷ್ಟು ದಿನದಿಂದ ಮೆಸೇಜ್ ಮಾಡುತ್ತಿದ್ದೀಯಾ ನೀನು ಅಂತ ಹೇಳಬಹುದು ಅಲ್ವಾ, ನಿನಗ್ಯಾಕೆ ಭಯ ಅಂತ ಕೇಳಿದಳು. ಹೀಗಂತ ಹೇಳಬಹುದಿತ್ತು, ಆದರೆ ನೀವು ನನ್ನನ್ನು ಸ್ವೀಕಾರ ಮಾಡ್ತೀರಾ ಇಲ್ವಾ ಅಂತ ಗೊತ್ತಿರಲಿಲ್ಲ. ಒಂದು ವೇಳೆ ನನ್ನೊಂದಿಗೆ ಮಾತನಾಡುವುದೇ ನಿಲ್ಲಿಸಿದರೆ ಅಂತ ಭಯವಾಯಿತು, ಹಾಗಾಗಿ ನನ್ನ ಹೆಸರನ್ನು ಹೇಳಲಿಲ್ಲ ಅಂದ. ಆ ದಿನದಿಂದ ಅವರು ಇಬ್ಬರೂ ಇನ್ನಷ್ಟು ಜಾಸ್ತಿ ಕ್ಲೋಸ್ ಆದರು. ದಿನಗಂಟೆಗಳ ಕಾಲ ಫೋನಲ್ಲಿ ಮಾತನಾಡುತ್ತಿದ್ದರು. ಒಂದು ದಿನ ಆಂಟಿ ನವೀನ್ ಹತ್ತಿರ ಕೇಳಿದರು, ಹೌದು, ನಿನ್ನ ಜೊತೆ ಮಾತನಾಡಬೇಕೆಂದು ಯಾಕೆ ಅನಿಸುತ್ತಿದೆ? ನವೀನ್, ನೀವು ನೋಡೋಕೆ ತುಂಬಾ ಸೂಪರ್ ಆಗಿದ್ದೀರಾ, ಅದಕ್ಕಾಗಿ ನನಗೆ ನಿಮ್ಮ ಜೊತೆ ಮಾತನಾಡಬೇಕು, ನಿಮಗೆ ಕ್ಲೋಸ್ ಆಗಬೇಕು ಅಂತ ಅನಿಸುತ್ತಿತ್ತು ಅಂದದಕ್ಕೆ ಆಂಟಿ ನನಗೆ ಮದುವೆಯಾಗಿದೆ ಅಂತ ಗೊತ್ತು ತಾನೇ ಅಂತ ಕೇಳಿದಳು. ಆದರೆ ಏನಾಯ್ತು? ನನಗೆ ನೀವು ತುಂಬಾ ಇಷ್ಟ ಅಷ್ಟೇ ಅಂದ. ಅದೇನಾದರೂ ಇದೆ ನನ್ನಲ್ಲಿ ಅಂತ ಕೇಳಿದಳು. ಆಂಟಿ, ನೀವು ಸೂಪರ್ ಆಗಿದ್ದೀರಾ, ನಿಮ್ಮ ಗಂಡ ತುಂಬಾ ಲಕ್ಕಿ ಅಂದ. ಅದಕ್ಕೆ ಆಂಟಿ ಆತರ ಏನೂ ಇಲ್ಲ, ಸುಮ್ಮನಿರು ಅಂತ ಹೇಳಲು, ಇಲ್ಲ, ನಿಮ್ಮ ಬಗ್ಗೆ ನಿಮಗೆ ಗೊತ್ತಿಲ್ಲ ಎಂದಳು. ಒಂದು ವೇಳೆ ನಾನೇನಾದರೂ ಅಂಕಲ್ ಜಾಗದಲ್ಲಿ ಇದ್ದಿದ್ದರೆ ಯಾವಾಗಲೂ ಆ ಕೆಲಸದಲ್ಲಿ ಇರುತ್ತಿದ್ದೆ ಅಂತ. ಹಾಗಿದ್ದರೆ ದೇವರೇ ಈಗ ಏನಾಗಿದೆ ಅಂತ ಕೇಳಿದಳು. ಅಂದರೆ ನಿಮಗೆ ಓಕೆನಾ ನರ್ತಿತಾಂಗೆ ಕೇಳಿದ. ಅದಕ್ಕೆ ಆಂಟಿ ಏನು ಗೊತ್ತಿಲ್ಲ, ನೋಡೋಣ ಅಂತ ಹೇಳಿದರು.
ಪ್ಲೀಸ್ ಆಂಟಿ, ಈಗಲೇ ಹೇಳಿ, ನನಗೆ ಈ ಸಸ್ಪೆನ್ಸ್ ಅನ್ನು ತಡೆದುಕೊಳ್ಳೋಕೆ ಆಗಲ್ಲ ಅಂತ ಹೇಳ್ತೇನೆ, ಅಷ್ಟು ಅರ್ಜೆಂಟ್ ಯಾಕೆ, ಇಲ್ಲೇ ಇದ್ದರೆ ಚೆನ್ನಾಗಿರುತ್ತೆ, ಅಷ್ಟಕ್ಕೂ ಒಂದು ಹೊಸ ಮೂವಿ ಬಂದಿದೆ ಅಂತ ಹೇಳಿದಳು. ನನ್ನನ್ನು ಕರೆದುಕೊಂಡು ಹೋಗ್ತೀಯಾ ಅಂತ ಕೇಳಿದಳು. ಅದಕ್ಕೆಲ್ಲ ನೀವು ಅಷ್ಟೊಂದು ಕೇಳಿಕೊಳ್ಳಬೇಕಾ? ನಿಮ್ಮ ಬಾಡಿಗೆ ಸ್ವರ್ಗವನ್ನೇ ಭೂಮಿಗೆ ತರಿಸುತ್ತೇನೆ ಅಂದ. ಅಷ್ಟೆಲ್ಲ ಸಾಹಸ ಬೇಡ, ನಾಳೆ ನಾವು ಸೆಕೆಂಡ್ ಶೋಗೆ ಹೋಗೋಣ ಅಂತ ಅಂದಳು. ಅದಕ್ಕೆ ನವೀನ್ ಓಕೆ ಅಂದ. ಹಾಗಾಗಿ ಇಬ್ಬರು ಥಿಯೇಟರ್ ಅಲ್ಲಿ ಚೆನ್ನಾಗಿ ಕಾಲ ಕಳೆಯುತ್ತಿದ್ದರು, ಲೈಟಾಗಿ ಟೀ ಕಾಫಿ ಕುಡಿಯುತ್ತಿದ್ದರು. ಮೂವಿ ಸ್ವಲ್ಪ ಭಯಾನಕವಾಗಿತ್ತು. ಆ ದಿನ ರಾತ್ರಿ ಆಂಟಿ ನವೀನ್ಗೆ ಕಾಲ್ ಮಾಡಿ, ಮೂವಿ ನೋಡಿ ಬಂದ ಮೇಲೆ ನನಗೆ ಒಬ್ಬಳೇ ಮಲಗೋಕೆ ಸ್ವಲ್ಪ ಭಯ ಆಗ್ತಾ ಇದೆ, ನೀನು ಸ್ವಲ್ಪ ಅರ್ಜೆಂಟ್ ಆಗಿ ಕೆಳಗೆ ಬರ್ತೀಯಾ ಅಂತ ಕೇಳಿದಳು. ಆ ದಿನಕ್ಕಾಗಿ ಅದೆಷ್ಟು ದಿನದಿಂದ ಕಾಯುತ್ತಿದ್ದ ನವೀನ್ ಕೂಡಲೇ ಕೆಳಗಡೆ ಬಂದ. ಆ ದಿನವನ್ನು ಚೆನ್ನಾಗಿ ಅನುಭವಿಸಿದ. ಹೀಗೆ ಆಂಟಿ ಮತ್ತು ನವೀನ್ ಅವಕಾಶ ಸಿಕ್ಕಾಗಲೆಲ್ಲ ಚೆನ್ನಾಗಿ ಟೈಮ್ ಸ್ವೀಕಾರ ಮಾಡುತ್ತಿದ್ದ ಅವರು. ಫ್ರೆಂಡ್ಸ್, ಈ ಕತೆ ಇಷ್ಟವಾದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.